ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala case ಗೆ ಈಗ ಅನಾಮಿಕ ಸಾಕ್ಷಿದಾರನೇ ಬಿಗ್ ಟ್ವಿಸ್ಟ್ ಅನ್ನು ಕೊಟ್ಟಿರೋದು. ಸೋಮವಾರ ಮತ್ತೆ ಅಗೆಯುವ ಪ್ರಕ್ರಿಯೆ ಶುರುವಾಗೋ ಹೊತ್ತಲ್ಲಿ ಬಿಗ್ ಟ್ವಿಸ್ಟ್ ಏನ್ ಹಾಗಾದ್ರೆ? ಪಾಯಿಂಟ್ ನಂಬರ್ ಹದಿಮೂರಕ್ಕೆ ಸಂಬಂಧಪಟ್ಟಂತೆ ಅದರ ಪಕ್ಕದಲ್ಲೇ ಇರುವಂಥವರು, ಅಲ್ಲೇ ವಾಸ ಇರುವಂಥವ್ರು ಹೇಳ್ತಿರೋದೇನು? ಹೊಸ ದೂರುದಾರ ದೂರು ಕೊಡೋದಿಕ್ಕೆ ಬಂದಿರುವ, ಇನ್ನೇನಾಗತ್ತೆ, ದೂರು ದಾಖಲಾಗತ್ತೆ. ಜಿತೇಂದ್ರ ಕುಮಾರ್ ಅವರು ದೂರು ದಾಖಲಿಸೋದಿಕ್ಕೆಲ್ಲ ತಯಾರಿನೂ ಮಾಡಿಕೊಂಡಿದ್ದಾರೆ ಅಂತ ಸುದ್ದಿ. Jayan T ಕೊಡ್ತಿರುವ ಶಾಕಿಂಗ್ ಇನ್ಫಾರ್ಮೇಶನ್ ಏನು? ಹದಿಮೂರು ಪಾಯಿಂಟ್ ಆದಮೇಲೆ ಇನ್ನೂ ಪಾಯಿಂಟ್ಗಳನ್ನು ಅಗಿಬೇಕು ಅಂತ ಎ ಸಿ ಅವ್ರಿಗೆ ಮನವಿ ಮಾಡ್ತಿದ್ದಾರೆ ದೂರುದಾರನ ಪರ ವಕೀಲರು. ಅದು ಈಗ ಎ ಸಿ ಅವರು ಆಗಲ್ಲ ಅಂದಿದ್ದಾರೆ. ಅಂದ್ರೆ ಮತ್ತೆ ಅಗಿಯೋದೇ ಇಲ್ವಾ? ಎಸ್ I T ಏನ್ ಹೇಳ್ತಿದೆ ಈ ಬಗ್ಗೆ? ಎಲ್ಲ ಮಹತ್ವದ ಡೀಟೇಲ್ಸ್ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ದೂರುದಾರನಿಂದನೇ ಬಿಗ್ ಟ್ವಿಸ್ಟ್. ಹತ್ತನೇ ನಂಬರ್ ತನಕ ಆಗದು ಆಗದು ಸುಸ್ತಾಗಿದ್ದಾಯ್ತು. ಆರನೇ ಪಾಯಿಂಟಲ್ಲಿ ಸಿಕ್ಕಿದ್ರು ಈಗ ಅದು ಏನು ಕಥೆ? ಎಫ್ ಎಸ್ ಎಲ್ಗೆ ಡಿ ಎನ್ ಎ ಡಿಟೆಕ್ಟ್ ಮಾಡೋದಕ್ಕೆ ಆಗದ ಪರಿಸ್ಥಿತಿಯಲ್ಲಿ ಇದೆಯಾ ಮೂಳೆ, ಅಷ್ಟು ಹಳೇದು ಅಂತೆಲ್ಲ ಕೇಳಿ ಬರ್ತಿದೆ. ಇನ್ನೂ ಅಧಿಕೃತವಾಗಿ ಗೊತ್ತಾಗಬೇಕು. ಬೇರೆ ಕಡೆಯಲ್ಲೂ ಮೂಳೆ ಸಿಗ್ತಾ ಇಲ್ಲ. ಈತನೇ ಫೇಕ ಅನ್ನೋ ತನಕ ಅನುಮಾನಗಳು ಶುರುವಾಗ್ಬಿಟ್ಟಿವೆ. ಯಾಕಂದ್ರೆ ಹತ್ತು ಪಾಯಿಂಟ್ ಆಯ್ತು, ಹಂಗಂತ ಬಿಡಲ್ಲ ಎಸ್ I T ಅವರು, ಕಟ್ಟ ಕಡೆಯ ಪಾಯಿಂಟ್ ಅನ್ನು ಅಗಿತಾರೆ. ಈಗ ಇದ್ರ ನಡುವೆ ನೋಡಿ, ಹನ್ನೊಂದನೇ ಪಾಯಿಂಟ್ ಮಾರ್ಕ್ ಆಗಿ ಎಲ್ಲ ಆಗಿತ್ತಲ್ವಾ, ಕಡೆ ಕ್ಷಣದಲ್ಲಿ ದೂರದಾರ ಟ್ವಿಸ್ಟ್ ಕೊಟ್ಟಿದ್ದಾನೆ, ಇದೆಲ್ಲ ಪಾಯಿಂಟು ಬೇರೆ ಕಡೆ ತೋರಿಸ್ತೀನಿ ಅಂತ. ಅಂದ್ರೆ ಪಾಯಿಂಟ್ ನಂಬರ್ ಲೆವೆನ್ ಈಗ ಶಿಫ್ಟ್ ಆಗಿದೆ. ಲೆವೆನ್ ರಸ್ತೆ ಪಕ್ಕದಲ್ಲಿತ್ತಲ್ವಾ, ಒಂಬತ್ತು ಹತ್ತು ಹನ್ನೊಂದು ಎಲ್ಲ ಅಕ್ಕಪಕ್ಕದಲ್ಲೇ ಇತ್ತು. ಆ ಹನ್ನೊಂದನೇ ನಂಬರು ನನಗೆ ಮರ್ತೋಗಿತ್ತು, ಇಲ್ಲಲ್ಲ ಗುಡ್ಡದ ಮೇಲೆ ಅಂತ ಈಗ ಶಿಫ್ಟ್ ಮಾಡಿರೋದು ಬಹಳ ಗಮನ ಸೆಳೀತಿರುವಂತಹ ಬೆಳವಣಿಗೆ. ಯಾಕಂದ್ರೆ ಬೇರೆ ಪಾಯಿಂಟ್ಗಳಾದ್ರೆ ಸರಿ, ಆತ ಹೇಳಿದ್ದೇನು ಎಂಟರ ತನಕ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕಾಗಲ್ಲ, ಕೊಚ್ಕೊಂಡು ಹೋಗಿರಬಹುದು, ಇನ್ನೊಂದಾಗಿರಬಹುದು. ಆದರೆ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಮತ್ತು ಹದಿಮೂರು ಈ ಜಾಗಗಳಲ್ಲಿ ಯಾವುದೇ ಅನುಮಾನ ಇಲ್ಲ, ಸಿಕ್ಕೇ ಸಿಗುತ್ತೆ ಮತ್ತು ಮಲ್ಟಿಪಲ್ ಬಾಡಿ ಸಿಗತ್ತೆ ಅಂತ ಅಷ್ಟು ಖಚಿತವಾಗಿ ಕಾನ್ಫಿಡೆನ್ಸಲ್ಲಿ ಹೇಳಿದ್ದ ವ್ಯಕ್ತಿ ಈಗ ಇದ್ದಕ್ಕಿದ್ದಂತೆ ಪಾಯಿಂಟ್ ನಂಬರ್ ಲೆವೆನ್ ಅನ್ನ ಗುಡ್ಡದ ಮೇಲೆ ಶಿಫ್ಟ್ ಮಾಡಿದ್ ಯಾಕೆ ಅನ್ನುವ ಪ್ರಶ್ನೆ. ಒನ್ಸ್ ಅಗೇನ್ ಇದರಲ್ಲೂ ಎರಡು ಆಯಾಮ ನೋಡ್ಬೇಕಾಗತ್ತೆ. ಒಂದು, ಆತ ನಿಜಕ್ಕೂ ಕನ್ಫ್ಯೂಸ್ಡ್, ತುಂಬಾ ವರ್ಷ ಆಯ್ತು ಮರ್ತು ಹೋಗಿ ಗೊಂದಲಕ್ಕೊಳಗಾಗಿದ್ದಾನೆ, ಮತ್ತೀಗ ಸಿಗ್ತಾನೂ ಇಲ್ಲ, ಸ್ಟ್ರೆಸ್ಗೊಳಗಾಗಿದ್ದಾನೆ ಅಂತ ಅನ್ಸತ್ತೆ. ಇನ್ನೊಂದು ಆಯಾಮದಲ್ಲಿ ದಾರಿ ತಪ್ಪಿಸ್ತಾ ಇದ್ದಾನ ಅನ್ನೋದೇ ಸಹಜವಾಗಿ ಎಲ್ಲ ಆಯಾಮ ಯೋಚನೆ ಮಾಡಲೇಬೇಕು ಯಾವುದೇ ಕೇಸಲ್ಲಿ.
ಸಹಜವಾಗಿ ಇಲ್ಲಿ ದಾರಿ ತಪ್ಪಿಸುವ ಕೆಲಸ ಆಗ್ತಿದೆಯಾ ಅನ್ನೋ ಪ್ರಶ್ನೆ. ಎರಡು, ಎಸ್ I T ಕೂಡ ಈಗ ತಲೆ ಕೆಡಿಸ್ಕೊಂಡಿರತ್ತೆ. ಬಟ್ ಆತ ಹೇಳಿದಾಗ ಮಾಡ್ಲೇಬೇಕಾ ಇಲ್ಲ, ಈಗ ಹನ್ನೊಂದು ಇದು ಅಲ್ವೇ ಅಲ್ಲ, ನಂಗೆ ಪಕ್ಕಾ ಇದೆ, ಈಗ ಅಲ್ಲಿ ಬೇರೆ ಕಡೆ ಇದೆ ತೋರಿಸ್ತೀನಿ ಅಂದಾಗ ಮತ್ತೆ ಅದು ಆ ಜಾಗ ಆಗದು, ಸಮಯ ಎಲ್ಲ ವ್ಯರ್ಥ ಯಾಕೆ ಮಾಡ್ತಾರೆ ಹಣದ ಸಮೇತ. ಸೊ ಈಗ ಶಿಫ್ಟ್ ಆಗಿದೆ ಆ ಪಾಯಿಂಟು. ಇದು ಒಂದು. ಹದಿಮೂರನೇ ಪಾಯಿಂಟ್ ಬಗ್ಗೆ ಲೋಕಲ್ ಅಲ್ಲಿ ಹತ್ರದಲ್ಲಿ ಹದಿಮೂರನೇ ಪಾಯಿಂಟ್ ತುಂಬಾ ಜನ ಓಡಾಡೋ ಜಾಗದಲ್ಲಿರೋದು ಅದು. ಆಶ್ಚರ್ಯ, ಜನ ಅಲ್ಲಿ ಹದಿಮೂರನೇ ಪಾಯಿಂಟು ಅದು ಕೂಡ ಅದೆಷ್ಟೋ ಬಾಡಿಗಳಿವೆ ಅಂತ ಹೇಳಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಇಷ್ಟು ಪಾಯಿಂಟ್ಸ್ಗಿಂತ ಮ್ಯಾಕ್ಸಿಮಮ್ ನಂಬರ್ ಹದಿನೈದು ಇಪ್ಪತ್ತು ಆ ಲೆಕ್ಕದಲ್ಲಿ ಆತ ಹೇಳ್ತಿರೋದು. ಎಕ್ಸಾಕ್ಟ್ ನಂಬರ್ ಗೊತ್ತಿಲ್ಲ, ಒಟ್ನಲ್ಲಿ ಮೋರ್ ದ್ಯಾನ್ ಫಿಫ್ಟೀನ್ ಅನ್ನೋ ರೀತಿಯಲ್ಲಿ ಆರೋಪ ಕೇಳಿ ಬರ್ತಿದೆ. ಶಾಕ್ ಆಗಿದ್ದಾರೆ ಜನ ಎಲ್ಲ, ಈ ಜಾಗನ ಹದಿಮೂರಲ್ಲ, ಇಲ್ಲಿ ನಾವು ಓಡಾಡ್ತಾನೆ ಇದ್ದೀವಲ್ಲ, ಯಾವಾಗ ಹೋಗ್ದಾಯ್ತಾ ಅಂತ. ಫ್ಯಾಮಿಲಿಯವರಲ್ಲೆಲ್ಲ ವಾಸ ಮಾಡ್ತಿರೋರು ಇಲ್ಲಂತೂ ಸಾಧ್ಯವೇ ಇಲ್ಲ ಹದಿಮೂರನೇ ಪಾಯಿಂಟಲ್ಲಿ ಏನೂ ಇರೋಕ್ಕೆ, ಹೆಂಗೆ ಯಾವಾಗ ಹೋಗ್ತಿರ್ತಾನ ಅವನು, ಎಲ್ಲ ಸಮಯದಲ್ಲೂ ಜನ ಓಡಾಡ್ತಾರಲ್ಲ ಇಲ್ಲಿ ಅನ್ನೋ ಥರ ಎಲ್ಲ ಅಭಿಪ್ರಾಯ ಕೊಡ್ತಿದ್ದಾರೆ. ನೋಡೋಣ, ಅದು ಅಭಿಪ್ರಾಯದ ಮೇಲೆ ಡಿಸೈಡ್ ಆಗಲ್ಲ, ಸಾಕ್ಷಿ ಮೇಲೆ ಡಿಸೈಡ್ ಆಗತ್ತೆ. ಆದರೂ ಈ ಹತ್ತನೇ ತನಕ ಬರೋ ಅಷ್ಟೊತ್ತಿಗೆ ಜನಕ್ಕೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇತ್ತಲ್ಲ, ಅದೆಲ್ಲ ಈಗ ಅನುಮಾನಗಳಾಗಿ ಕನ್ವರ್ಟ್ ಆಗೋದಕ್ಕೂ ಕಾರಣ ಆಗ್ತಿದೆ. ಇದರ ನಡುವೆ ಇವತ್ತು ಎ ಸಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅಷ್ಟೆಲ್ಲ ಅವ್ರನ್ನ, ಈ ವಕೀಲರು, ದೂರುದಾರನ ಪರ ವಕೀಲರು, ಸಾಕ್ಷಿದಾರನ ಪರ, ದಯವಿಟ್ಟು ಹದಿಮೂರಕ್ಕೆ ನಿಲ್ಲಿಸ್ಬೇಡಿ, ನಮಗೆ ಅವಕಾಶ ಮಾಡಿಕೊಡ್ಬೇಕು ಬೇರೆ ಜಾಗ ಅಗಿಯೋದಕ್ಕೆ, ಕಲ್ಲೇರಿ ಅಥವಾ ಬೇರೆ ಜಾಗ ಅಗಿಯೋದಕ್ಕೆ ಅಂತ ಅವ್ರು ಕೇಳ್ತಿರೋದು. ಬಟ್ ಎ ಸಿ ಖಡಾಖಂಡಿತವಾಗಿ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಎಸ್ I T ಹೇಳಬೇಕು, ನಾವು ಮಾಡಬೇಕು. ಈಗ ನೀವು ಈಗಲೇ ಆಗಿರಿ ಅಂದ್ರೆ ಆಗಲ್ಲ, ಫರ್ದರ್ ಇನ್ವೆಸ್ಟಿಗೇಷನ್ ಆಗುತ್ತೆ. ಹದಿಮೂರು ಪಾಯಿಂಟಲ್ಲೂ ಏನೂ ಸಿಕ್ಕಿಲ್ಲ ಅಂದ್ರೆ, ಅಥವಾ ಸಿಕ್ಕಿದ್ರು ಕೂಡ ಇನ್ವೆಸ್ಟಿಗೇಷನ್ ಪ್ರಾಸೆಸ್ ಆಗುತ್ತೆ. ಫಸ್ಟ್ ಸ್ಟೆಪ್ಪಲ್ಲಿ ಹದಿಮೂರು ಮಾರ್ಕ್ ಆಗಿರೋದ್ರಿಂದ ಆಮೇಲೆ ವಿಚಾರಣೆ ಮಾಡಿ ಇನ್ನೇನೋ ಪ್ಲಾನಿಂಗ್ ಪ್ರಕಾರ, ಈಗ ಸದ್ಯಕ್ಕೆ ಪ್ಲಾನ್ ಆದ ಪ್ರಕಾರ ಇನ್ನು ಹದಿನೇಳೇನೋ ಮಾರ್ಕ್ ಮಾಡಬೇಕು ಅಂತ ಇತ್ತಂತೆ, ಮಾಡಬಹುದು ಅದನ್ನು. ಒಂದೆರಡು ದಿನನೋ ಒಂದಿನನೋ ವಿಚಾರಣೆ ಮುಗಿಸಿ ಈಗೇನು ಸಿಕ್ಕಿದ್ಯೋ ಅದ್ರ ಸುತ್ತ ಎಲ್ಲ ಬೆಳಕು ಚೆಲ್ಲೋ ಕೆಲಸ ಮಾಡಿ ಎಫ್ ಎಸ್ ಎಲ್ ರಿಪೋರ್ಟು ಬಂದರೆ ಒಂದು ಸಿಕ್ಕಿದ್ರದ್ದು ಅದೆಲ್ಲ ಮಾಡ್ಕೊಂಡು ಈಗ ಮುಂದಕ್ಕೆ ಹೋಗ್ತಾರೆ. ಮತ್ತೆ ಹದಿನೇಳು ಪಾಯಿಂಟ್ ಮಾರ್ಕ್ ಮಾಡ್ಬೋದು. ಈ ಕ್ಷಣನೇ ಮಾಡಿ ಅನ್ನೋ ರೀತಿಯಲ್ಲೇನೋ ವಕೀಲರು ಕೇಳ್ತಿದ್ದಾರೆ. ಬಟ್ ಇಲ್ಲ, ಎಸ್ I T ಯಾವಾಗ ಹೇಳುತ್ತೋ ಆವಾಗ, ಈಗಂತೂ ಸಾಧ್ಯ ಇಲ್ಲ ಅಂತ ಎಸ್ ಸಿ ಅವರು ಅದನ್ನು ತಳ್ಳಿ ಹಾಕಿದ್ದಾರೆ. ಸದ್ಯ ಗೊತ್ತಾಗ್ತಿರೋ ಇನ್ಫಾರ್ಮೇಶನ್ ಇದು. ಸೊ ಈಗ ದೂರುದಾರನೇ ಟ್ವಿಸ್ಟ್ ಕೊಟ್ಟಿದ್ದಾರೆ. ಆತ ಹೇಳ್ತಿರೋ ಪ್ರಕಾರ ಬೇರೆ ಚೇಂಜ್ ಆಗಿದೆ ಅಂದ್ರೆ ಮರ್ತು ಹೋಗಿದೆ ಆತನಿಗೆ ಅಂತ ಆಯ್ತು. ಸೊ ಈಗ ಒಂದು ಜಿ ಪಿ ಆರ್ ಯೂಸ್ ಮಾಡಿ ಕರೆಕ್ಟ್ ಆಗಿರೋ ಪಾಯಿಂಟ್ ಡಿಟೆಕ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇದೆ ಈ ಕೇಸಲ್ಲಿ. ಇಲ್ಲ ಅಂದ್ರೆ ಸಾಕ್ಷಿ ಇದ್ದೂ ಇಲ್ಲದಾಗಬಹುದು. ಇಲ್ಲ ಆತ ಸುಳ್ಳು ಹೇಳ್ತಿದ್ರೆ ಅದನ್ನು ಕಂಡು ಹಿಡಿಯೋದಕ್ಕಾದ್ರೂ ಬೇಕೇ ಬೇಕು. ಇಲ್ಲ ಆತ ನೋಡಿ ಸಿಕ್ಕಿಲ್ಲ, ಒಂಚೂರು ಆ ಕಡೆ ಈ ಕಡೆ ಆಗ ಆಗಿರಬಹುದು, ನಾಳೆ ಅನುಮಾನ ಉಳ್ಕೊಳ್ಳುತ್ತೆ ಹಂಗೇನೆ. ಆ ಅನುಮಾನ ಕ್ಲಿಯರ್ ಮಾಡೋಕ್ಕೆ ಇದೆ ಇಲ್ಲ ಇಲ್ವೇ ಇಲ್ಲ, ಕ್ಲಿಯರ್ ಮಾಡೋಕೆ ಸುಧಾರಿತ ತುಂಬ ಒಳ್ಳೆ ಜಿ ಪಿ ಆರ್ ಡಿವೈಸನ್ನು, ಅದರಲ್ಲೂ ತುಂಬ ವೆರೈಟೀಸ್ ಬರ್ತವೆ.
ಲೋ ಲೆವೆಲ್ದೆಲ್ಲ ತೊಗೊಂಡ್ಬಿಟ್ರೆ ಚೆನ್ನಾಗಿ ಡಿಟೆಕ್ಟ್ ಆಗಲ್ಲ, ಹೈ ಕ್ವಾಲಿಟಿದೇ ತೊಗೊಳ್ಬೇಕಾಗತ್ತೆ ಅನ್ನೋದು ಅಭಿಪ್ರಾಯ ಎಕ್ಸ್ಪರ್ಟ್ಗಳದ್ದು. ಹಾಗಾಗಿ ಅದನ್ನು ಯೂಸ್ ಮಾಡಿದ್ರೆ ಒಂದು ಹಂತಕ್ಕೆ ಇನ್ನು ಎಲ್ಲಿಂದ ಹುಡುಕ್ತಿರ್ರಿ ಅನ್ನೋ ಪ್ರಶ್ನೆ ಆದರೂ ಬರುತ್ತೆ, ಸಿಗದೇ ಇದ್ರೆ. ಸಿಕ್ಕಿದ್ರಂತೂ ಕ್ಲಿಯರ್. ಮತ್ತೊಂದು ಕಡೆ ಈಗ ಈ ಕೇಸಲ್ಲಿ ಜಯಂತ್ ಎಂಟ್ರಿ ಆಗಿದೆಯಲ್ವ, ನಾನೊಂದು ನೋಡಿದ್ದೀನಿ ಅಂತ ಅವರು ಭಯಂಕರವಾದ ಶಾಕಿಂಗ್ ಇನ್ಫಾರ್ಮೇಶನ್ ಕೊಡ್ತಿರೋದು. ಇನ್ನೂ ಇಬ್ರು ಮೂರು ಜನ ರೆಡಿ ಇದ್ದಾರಂತೆ ಎಲ್ಲ ಹೇಳೋಕೆ. ಇಬ್ರು ಮೂರು ಜನ ಅಲ್ಲ, ಎಷ್ಟೋ ಜನ ನೋಡಿದ್ದಾರೆ ಆ ಕೇಸನ್ನ, ಬಟ್ ಹೇಳೋದಿಕ್ಕೆ ಈಗ ಸದ್ಯ ರೆಡಿ ಇದ್ದಾರೆ ಇಂತಿಷ್ಟು ಜನ ಅಂತ ಹೇಳ್ತಿದ್ದಾರೆ. ಆ ಕೇಸ್ ಪಕ್ಕಾ ಕೊಲೆ ಅಂತ ಅವ್ರು ಹೇಳ್ತಿರೋದು. ನೋಡಿದ್ದು ದೇಹ ಅರ್ಧಂಬರ್ಧ ಕೊಳೆತಿರುವ ಸ್ಥಿತಿಯಲ್ಲಿದ್ದಾಗ, ಬಟ್ ಅದು ಕೊಲೆ ಅನ್ನೋದಿಕ್ಕೆ ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತು ಅಂತ ಆಯ್ತು. ಅದನ್ನು ಓಪನ್ ಆಗಿ ಹೇಳ್ತಿದ್ದಾರೆ ಮೀಡಿಯಾಗಳ ಮುಂದೆ. ಮತ್ತು ಒಂದು ವಾರ ಇನ್ಫಾರ್ಮೇಶನ್ ಪೊಲೀಸರಿಗೆ ಕೊಟ್ಟು ಒಂದು ವಾರ ಆಗಿದ್ರು ಬಂದೇ ಇರ್ಲಿಲ್ವಂತೆ. ಕೊನೆಗೆ ಬಂದು ಪೊಲೀಸರೇ ಒಂದು ನಾಯಿ ಸತ್ತು ಬಿದ್ದಿರೋ ನಾಯಿ ಥರ ಎಳೆದು ಹೂತು ಹಾಕಿ ಹೋಗಿದ್ದಾರೆ. ಒಂದು ಇನ್ವೆಸ್ಟಿಗೇಷನ್ ಇಲ್ಲ, ಕಂಪ್ಲೇಂಟ್ ಇಲ್ಲ, ಎಂಥದ್ದೂ ಆಗಿಲ್ಲ ಆ ದೇಹದ ಬಗ್ಗೆ. ಆ ಜಾಗ ಅಗಿಬೇಕು ಅಂತಿದ್ದಾರೆ. ಈಗ ಜಯಂತ್ ದೂರನ್ನ ಇವತ್ತು ದಾಖಲಿಸ್ಕೊಳ್ತಾರೆ. ಜಿತೇಂದ್ರ ಅವರು ಹೇಳಿದಾರಂತೆ, ಇನ್ನೊಂದು ಗಂಟೆಲಿ ಆಗತ್ತೆ, ಅಲ್ಲಿ ಪ್ರಕ್ರಿಯೆಯಲ್ಲಿ ಇದ್ದೀನಿ ನಾನು, ಇನ್ನೊಂದು ಗಂಟೆಲಿ ಆಗುತ್ತೆ ಅಂತ ಅಲ್ಲೇ ವೆಯ್ಟ್ ಮಾಡಿಸ್ತಿದ್ದಾರೆ. ಎಸ್ I T ಕಚೇರಿ ಒಳಗಡೆ ಇದ್ದಾರೆ ಆಲ್ರೆಡಿ ಜಯಂತ್ ಅವರು.
ಇವಾಗ ಸ್ಥಳೀಯ ಠಾಣೆ ಸ್ಥಳೀಯ ಠಾಣೆಯಲ್ಲಿ ಇದಕ್ಕೆ ಸಂಬಂಧಿಸಿದ ಠಾಣೆ belthangadi ವೃತ್ತ ನಿರೀಕ್ಷಕರ ವ್ಯಾಪ್ತಿಯಲ್ಲಿ ಬರೋ Dharmasthala ಠಾಣೆ. ಅದಕ್ಕೆ ದೂರು ಕೊಡಲಿಕ್ಕೆ ಹೇಳಿದ್ರು. ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಸರ್. ಅಲ್ಲಿ ಎಫ್ ಐ ಆರ್ ಆದ ನಂತರ ಅವರು ಇದಕ್ಕೆ ಮೇಲಾಧಿಕಾರಿಗಳೇ ಕಳಿಸಿ ಅಲ್ಲಿಂದ ಇಲ್ಲಿ ವರ್ಗಾವಣೆ ತಗೊಳ್ಳಲ್ಲ ಅಂತಲ್ಲ, ಕಾನೂನು ಪ್ರಕಾರವಾಗಿ ಇಲ್ಲಿ ಸ್ಥಳೀಯ ಠಾಣೆಯಲ್ಲಿ ದೂರು ದಾಖಲಾದ ನಂತರ ಇಲ್ಲಿಗೆ ಅದನ್ನು ನಾನು ಏನು ನಿಯಮ ಇದೆ ಅದರ ಪ್ರಕಾರ ನಾನು ಹೋಗ್ತಾ ಇದ್ದೀನಿ.
ಎಸ್ I T ಅವ್ರು ತಗೊಳ್ಳಲ್ಲ ಅಂದ್ರೆ ಈಗ
ಫಸ್ಟಿಗೆ ಕೇಳಿದ್ರು, ಅಲ್ಲ ಸ್ಥಳೀಯ ಠಾಣೆ ಕೊಡಿ ಅಂತೇಳಿ. ನಾನು ನಂಬಿಕೆ ಇಲ್ಲ ಅಂತಲೇ ಹೇಳ್ಬಿಟ್ಟಿದ್ದೀನಿ, ಅವ್ರ ಮೇಲೆ ನಂಬಿಕೆ ಇಲ್ಲ. ಅದಕ್ಕೆ ಎಸ್ ಪಿ ಅವರು ಬಂದರು. ಎಸ್ ಪಿ ಅವರು ಇಲ್ಲ, ನಾನಿದ್ದೆ ನಾವಿದ್ದೀವಲ್ಲ ನೀವು ಕೊಡಿ ಅಂತ ಹೇಳಿದ್ರು. ಅದ್ರ ಪ್ರಕಾರ ನಾವು ಹೋಗ್ತಾ ಇದ್ವಿ ಸರ್. ಈ ಕಾನೂನಿಗೂ ಅಧಿಕಾರಿಯವರಿಗೂ ಗೌರವ ಕೊಟ್ಟು ನನ್ನ ಮುಂದಿನ ಹೆಜ್ಜೆ ಹೋಗ್ತಾ ಇದ್ದೀನಿ ಸರ್.
ಯಾವ
ಸ್ಥಳೀಯವರೇ ಸರ್, ಬೇರೆಯವರಲ್ಲ, ಸ್ಥಳೀಯವರೇ.
ಆ ಘಟನೆ ನಡೆದಿರೋದನ್ನ ಅವರು ನೋಡಿದಾರ?
ನಿಮಗೆ ಸಂಬಂಧ ಏನು?
ಆ ಘಟನೆ ನಡೆದ ಜಾಗದಿಂದ ಒಂದು ಕಿಲೋಮೀ ಒಂದು ಕಿಲೋಮೀಟ್ರ್ ಇಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಹೆಚ್ಚು ಮೇಲೆ ಇರುವರೆ.
ನೋಡಿದವರೇನಾ ಆ ಘಟನೆ?
ಹೌದು ಸರ್, ಆ ಮುನ್ನೆಂದ ಹೇಳ್ತಾ ಇದ್ದೀನಿ, ನೋಡಿದ್ರು ಹೌದು, ಜೀವಂತ ಸಾಕ್ಷಿ ಹೌದು, ಪತ್ರ ಅಲ್ಲ, ಜೀವಂತ ಸಾಕ್ಷಿ ಅಂತ ಹೇಳ್ತಾ ಇದ್ದೀನಿ.
ಆ ಘಟನೆ ನೀವು ನೋಡಿದಾಗ ಸರ್, ಆ ಘಟನೆ
ನಿಮಗೆ ಮತ್ತು ಅವರಿಗೆ ಏನು ಸಂಬಂಧ?
ಹಾಂ ಸರ್, ಹಾಂ ಸರ್, ಅದನ್ನೇ ಹೇಳ್ತಾ ಇದ್ದೀನಲ್ಲ ಸರ್, ಜೀವಂತ ಸಾಕ್ಷಿಯವರು ನಾಲ್ಕು ಜನ ಇದ್ದಾರೆ ಅಂತ ಹೇಳ್ತಾ ಇದ್ದೀನಲ್ಲ ಸರ್.
ನೀವು ನೋಡಿದಾಗ ನಿಮ್ಮ ಜೊತೆ ಇನ್ನ ಎಷ್ಟು ಜನ ನೋಡಿದಾರೆ ಅದನ್ನ? ನಾಲ್ಕು ಜನ.
ಹೌದು ಸರ್, ಊತಾಕಿರೋ ಮತ್ತೆ ಇನ್ನಿಬ್ಬರು ಆ ದೂರದಾರರು ಇನ್ನೂ ಅವತ್ತು ಕರೆ ಮಾಡಿ ಹೇಳುವರು ಇನ್ನೂ ಬೇರೆ ಬೇರೆಯವರಿದ್ದಾರೆ, ಎಲ್ಲವೂ ಇದ್ದಾರೆ ಸರ್.
ಹ್ಮ್ ಅಂದಾಜು ಎಷ್ಟು ಜನ ಸರ್ ಹೂತು ಹಾಕಿರೋರು?
ಅಂದಾಜು ಇವಾಗ ಊತಾಕಿರೋದು ಎರಡು ಮೂರು ಜನ ಇದ್ದಾರೆ ಅಂತ ಕಾಣಿಸುತ್ತೆ. ಮತ್ತು ಗಾಡಿ ಡ್ರೈವರು, ಪೊಲೀಸ್ ಅಧಿಕಾರಿ ಮತ್ತು ಇದ್ದಾರೆ ಸರ್, ನಾಲ್ಕೈದು ಆರು ಜನ ಇರ್ಬೋದು ಸರ್ ಅದು.
ಸೊ ಬೆಚ್ಚಿ ಬೀಳುವಂಥ ಇನ್ನೊಂದು ಕೇಸ್ ತಗೊಂಡು ಈಗ ಜಯಂತ್ ಎಂಟ್ರಿ ಆಗಿದೆ. ಈ ಸಾಕ್ಷಿದಾರ ಯಾಕೋ ಬರಿಗೈಯಲ್ಲಿ ವಾಪಸ್ಸಾಗೋ ಪರಿಸ್ಥಿತಿ ಅಂತ ಕಾಣ್ತಿರೋ ಹೊತ್ತಲ್ಲಿ ಈಗ ಇನ್ನೊಂದು ಎಂಟ್ರಿ ಆಗಿರೋದು. ಮೆಗಾ ಟ್ವಿಸ್ಟ್ ಕೊಡ್ತಾರ ಜಯಂತ್, ಕಾದು ನೋಡ್ಬೇಕು. ಒಬ್ರಲ್ಲ, ಇನ್ನೂ ಮೂರು ಜನ ಏನೋ, ಇಬ್ಬರೋ ಮೂರು ಜನನೋ ಕರ್ಕೊಂಡು ಬಂದ್ ಬಂದಿದ್ದಾರೆ ಅವರು ಪ್ರತ್ಯಕ್ಷದರ್ಶಿಗಳನ್ನ. ಆ ಸ್ಪಾಟ್ ಪಕ್ಕಾ ಇನ್ಫಾರ್ಮೇಶನ್ ಇದೆ ಅಂತ ನೋಡೋಣ. ಒಟ್ನಲ್ಲಿ ಇದು ಎಲ್ಲೆಲ್ಲೋ ಹೋಗ್ತಾ ಇದೆ ಆಯಾಮ ಅಂತ ಅನ್ಸೋ ರೀತಿ ಬೆಳವಣಿಗೆಗಳಿವೆಲ್ಲ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.